ಸರ್ ನಮಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ ಇಲ್ಲಿ ನೋಡಿ ಜಿಲ್ಲೆ ಆಗೈತೆ. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ 29 ಗುಂಟೆ ಜಾಗ. ಏನು ಭತ್ತ ಹಾಕಿದ್ದಾರೆ ಈ ಎರಡು ಕಡೆ, ಈಗ ಏನು ಗ್ರೀನ್ ಆಗೈತೆ ಅದು ಎರಡು ಕಡೆ ಬರ್ತದೆ. 29 ಗುಂಟೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ನೀರಾವರಿ ಆದರೂ ಮಾಡ್ಕೋಬೋದು, ಮತ್ತು ತೋಟನೂ ಮಾಡ್ಕೋಬೋದು. ಊರ ಪಕ್ಕಕ್ಕೆ ಅದೇ ಊರು, ಅದು ಊರು, ಊರ ಹಿಂಭಾಗನೇ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಇವಾಗ ಭತ್ತ ಹಾಕಿದ್ದಾರೆ. ಹಿಂದೆ ತೆಂಗಿನ ತೋಟ ಕಂಟ. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ ಬರ್ತದೆ. ಚನ್ನಪಟ್ಟಣದಿಂದ 24 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 74, 84 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 84 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಚನ್ನಪಟ್ಟಣ ರಿಜಿಸ್ಟ್ರೇಷನು. ಜಾಗ ತುಂಬ ಚೆನ್ನಾಗಿದೆ. ನಿಮಗೆ ಈಸ್ಟ್ ಫೇಸ್ ಬರುತ್ತೆ ಜಾಗ. ನಿಮಗೆ ಈಸ್ಟ್ ಫೇಸ್ ಬರ್ತದೆ. ಗ್ರಾಮದ ಪಕ್ಕದೇ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ಭತ್ತನೇ ನೆಟ್ಟಿದ್ದಾರೆ, ಪಕ್ಕದಲ್ಲಿ ಕಬ್ಬು ನೆಟ್ಟಿದ್ದಾರೆ, ತೆಂಗಿನ ತೋಟಗಳಿದೆ. ಹಿಂದೆ ಗ್ರಾಮ ಐತೆ. ಗ್ರಾಮಕ್ಕೂ ಇಲ್ಲಿಗೂ ಅಟ್ಯಾಚೆ ಒಂದು 100 ಮೀಟ್ರ್, 200 ಮೀಟ್ರ್ ಗ್ರಾಮಕ್ಕೂ ಇಲ್ಲಿಗೂ. ಅದು ಗ್ರಾಮ, ಅದು ಮೇನ್ ರೋಡ್, ಅದು ಮನೆ ಇರೋದು. ಅದ್ರ ಹಿಂಭಾಗದ ಜಾಗವೇ ಇದು ಈ ಮುಡ್ ರೋಡ್ಗೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.